Hello friends, ಎಲ್ಲರಿಗೂ ನಮಸ್ಕಾರ. ನಾನು ಶಿಲ್ಪ. ನನ್ನ ಒಂದು 2023 ಇಯರ್ ಹೇಗಿತ್ತು ಮತ್ತು ಒಂದು ಯೂಟ್ಯೂಬ್ ಚಾನಲ್ ನಾವು ಓಪನ್ ಮಾಡಿಕೊಂಡು ಅದರಿಂದ ನಾವು ಏನು ಮಾಡ್ಬೋದು ಅನ್ನೋದು ಪ್ರತಿಯೊಂದು ಈಗ ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿರೋ ಅಷ್ಟು ಒಂದು ಅನುಭವಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ, ಯಾರಿಗಾದರೂ ಇದರಿಂದ ಯೂಸ್ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ನಿಮಗೆ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. 2024 ಆ ಭಗವಂತ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ನೆಮ್ಮದಿ, ಶಕ್ತಿ ಎಲ್ಲನೂ ಕೊಟ್ಟು ಒಳ್ಳೇದು ಮಾಡಲಿ. ಇವತ್ತು ನಾನು ಇವಾಗ ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂದರೆ, ಈಗ ನಾವು ಹೆಣ್ಮಕ್ಳು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು, ಈಗ ನನಗೆ ನನ್ನದು ಏನು ಚಾನಲ್ ಇದೆ ಕಾರ್ನರ್ ಇನ್ ಕನ್ನಡ, ಈಗ ಇದರಿಂದ ನನಗೆ ಇನ್ನೂ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬಂದಿಲ್ಲ, ಆದ್ರೂ ನಾನು ಅರ್ನ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಅನ್ನೋದನ್ನು ಒಂದು ಚಿಕ್ಕದು ನಿಮಗೆ ವಿಡಿಯೋ ನಾನು ಮಾತಾಡಲಿಕ್ಕೆ ಅಂತಲೇ ನಾನು ಇದು ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ನೀವು ಅಷ್ಟೇ ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಥವಾ ನಿಮಗೆ ಏನಿದೆ ಈಗ ನಿಮ್ಮದು ಕ್ರಿಯೇಟಿವಿಟಿ ಏನಿದೆ ಫಸ್ಟು ಅದನ್ನು ನೀವು ತಿಳ್ಕೊಳ್ಳಿ. ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ, ಮಾಡ್ಬೋದು. ಈಗ ಯಾರಾದರೂ ಹೆಣ್ಮಕ್ಳೇ ಆಗಲಿ ಯಾರೇ ಆಗಲಿ ಮನೇಲಿರ್ತೀರ, ಇವಾಗ ತುಂಬ ನಾವು ಐಡ್ಲಾಗಿ ಕೂತ್ಕೊಂಡ್ಬಿಟ್ಟಿರ್ತೀವಲ್ವ, ಈಗ ಮನೆ ಕೆಲಸ ಬರೀ ಇಷ್ಟೇ ಆಯಿತು ಅನ್ನೋ ಅಷ್ಟು ನೀವು ಮನಸ್ಸಲ್ಲಿ ಆ ಥರ ಥಿಂಕ್ ಮಾಡೋ ಬದಲು ಏನಾದರೂ ಒಂದು ಚಿಕ್ಕದಾಗಿ, ಈಗ ನಾವು ತುಂಬ ಫಸ್ಟು ದೊಡ್ಡದನ್ನೇ ನಾವು ಸಾಧನೆ ಮಾಡಬೇಕು ಅಂತ ಅನ್ಕೋಬಾರ್ದು. ನಿಮಗೆ ಖುಷಿ ಕೊಡಬೇಕು. ನೀವು ಯಾವುದೇ ಒಂದು ಕೆಲಸ ಮಾಡ್ತಾ ಇರ್ತೀವಲ್ವ, ಆ ಕೆಲಸದಲ್ಲಿ ನಮಗೆ ಫಸ್ಟು ನಮಗೆ ಖುಷಿ ಇರಬೇಕು. ಆವಾಗ ನಾವು ಏನು ಮಾಡಿದ್ರೂ ನಾವು ಸಂತೋಷವಾಗಿರ್ತೀವಿ. ಈಗ ನನಗೇನೆ ನನ್ನ ಪರ್ಸ್ನಲಾಗಿ ನಾನು ಏನು ಹೇಳ್ಬೇಕಂತ ಹೊರಟಿದ್ದೀನಿ ಅಂದರೆ, ಇವಾಗ ಒಂದು ಚಾನಲ್ ನಾನು ಓಪನ್ ಮಾಡಿಕೊಂಡು ಇದರಿಂದ ನನಗೆ ತುಂಬಾ ಎಷ್ಟು ಹೆಲ್ಪ್ ಆಯಿತು, ಇವಾಗ ನಾನು ಏನು ಚೇಂಜಸ್ ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಒಂದು ನಾಲ್ಕು ಮಾತನ್ನು ನಾನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ನಾನು ಈಗ ನನಗೆ ಇದರಿಂದ ನನಗೆ ಇನ್ನೂ ಅಮೌಂಟ್ ಬಂದಿಲ್ಲ, ಈಗ ಜಸ್ಟ್ ಒಂದು $50 ಅಷ್ಟೇನೋ ಆಗಿದೆ. ಇದು ಒಂದು ಕೆಲವೊಂದು ರೂಲ್ಸ್ ಇದೆ ಯೂಟ್ಯೂಬ್ ಕಡೆಯಿಂದ, ಹಾಗಾಗಿ ಅದಕ್ಕಿಂತ ಮುಂಚೆನೇ ನಾನು ಇವಾಗ ಎವ್ರಿ ಮಂತು ಅದರಲ್ಲಿ ಏನು ಬರುತ್ತೆ ಆಲ್ಮೋಸ್ಟ್ ಅದಕ್ಕಿಂತ ಜಾಸ್ತಿನೇ ನನಗೆ ಬರ್ತಾ ಇದೆ. ಇದು ಅದು ಹೇಗೆ ಸಾಧ್ಯ ಅಂತಂದರೆ, ಇವಾಗ ನಿಮಗೆ ಮನಸ್ಸಲ್ಲಿ ಈಗ ಏನಾದರೂ ಒಂದು ಕ್ರಿಯೇಟಿವಿಟಿ, ಈಗ ನನಗೆ ಕುಕ್ಕಿಂಗ್ ಅನ್ನೋದು ತುಂಬಾ ಇಂಟ್ರೆಸ್ಟು, ಹಾಗಾಗಿ ಏನೋ ಒಂದು ಮಾಡಬೇಕು ಅನ್ನೋದು ತುಂಬ ಇತ್ತು ನನಗೆ ಆಸೆ ತುಂಬ. ಅಂದರೆ ನಾನು ಏನೋ ಒಂದು ಮಾಡಬೇಕು ತುಂಬ ದಿನದಿಂದನೂ ಒಂದು ಆಸೆ ಇತ್ತು. ಹಾಗಾಗಿ ಇವಾಗ ನಾನು ಶುರು ಮಾಡಿದೆ. ಇವಾಗ ಮಾಲ್ಟ್ ಪೌಡರ್ ಇರ್ಬೋದು, ರಾಗಿ ಮಾಲ್ಟ್ ಪೌಡರು, ಮತ್ತು ಚಟ್ನಿ ಪುಡಿಗಳು, ಮತ್ತು ಇವಾಗ ಇದು ಯಾವುದು ಎಲ್ಲ ಥರ ಚಟ್ನಿ ಪುಡಿಗಳಿರ್ಬೋದು, ಸಾಂಬಾರು ಪುಡಿ, ಮತ್ತು ಅಂಟಿನುಂಡೆ, ಗೊಜ್ಜವಲಕ್ಕಿ, ಈ ಥರ ಹಲವಾರು ಇನ್ನೂ ತುಂಬ ಇದೆ. ನಾನು ಎಲ್ಲನೂ ನನ್ನ ಲೀಸ್ಟಲ್ಲಿ ಹೇಳ್ತಾ ಹೋದರೆ ಹಾಗಲ್ಲ. ಈ ಥರ ನಿಮಗೆ ಏನು ಇಂಟ್ರೆಸ್ಟ್ ಇರುತ್ತೆ ಖಂಡಿತವಾಗ್ಲೂ. ಇವಾಗ ಕೆಲವರು ಈಗ ಬ್ಲೌಸ್ ಡಿಸೈನಿಂಗ್ ಇರ್ಬೋದು, ಎಂಬ್ರಾಯ್ಡಿಂಗು, ಈ ಥರ ತುಂಬ ಜನ ಇಂಟ್ರೆಸ್ಟ್ ಇರೋರು ನಿಮ್ಗೆ ಯಾವುದ್ರಲ್ಲಿ ಇರುತ್ತೆ ಅದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಏನಂದರೆ ಒಂದು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಆ ನಂಬಿಕೆ ಇರಬೇಕು. ನೀವು ಏನು ಮಾಡ್ತೀರಾ ಅದರಲ್ಲಿ ನಿಮಗೆ ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ಇದು ಸಾಧ್ಯ. ಇವಾಗ ನನಗೆ ಫಸ್ಟು ನನಗೂ ಅದೇ ಥರ ಅನ್ನಿಸ್ತಾ ಇತ್ತು ಮುಂಚೆ, ಅಯ್ಯೋ ಇದು ಆಗುತ್ತಾ, ಇದು ಸಕ್ಸಸ್ ಆಗುತ್ತಾ, ತುಂಬಾ ಅಂದರೆ ಪಾಸಿಟಿವ್ ಥಾಟ್ಸ್ ಅನ್ನೋದಕ್ಕಿಂತ ನೆಗೆಟಿವ್ ಥಾಟ್ಸು ತುಂಬಾ ಬರುತ್ತೆ. ಇದು ಈ ಚಾನಲ್ ಓಪನ್ ಮಾಡಿಕೊಂಡು ನನ್ನ ಕೈಯಲ್ಲಿ ಸಕ್ಸಸ್ ಮಾಡೋಕ್ಕಾಗುತ್ತಾ, ಇದಾಗಲ್ಲ ಅನ್ನೋದು ತುಂಬಾ ಬರ್ತಿತ್ತು. ಯಾವಾಗ ನಾವು ಅದರಿಂದ ಹೊರಗಡೆ ಬರ್ತೀವಿ ಆವಾಗ ಅನಿಸುತ್ತೆ ಖಂಡಿತವಾಗ್ಲೂ ಇದು ನಮ್ಮ ಕೈಯಲ್ಲಿ ಆಗದೆ ಇರೋದು ಏನೂ ಇಲ್ಲ, ಎಲ್ಲವೂ ಸಾಧ್ಯ ಅಂತ ಆವಾಗಲೇ ನಮಗೆ ಅರ್ಥ ಆಗೋದು. ಒಂದು ಈಗ ಇದಕ್ಕೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಇರಬೇಕು. ಖಂಡಿತವಾಗ್ಲೂ ಈಗ ಅವರು ಸಪೋರ್ಟ್ ಮಾಡ್ತಾರೆ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಇದನ್ನು ನೀವು ಮುಂದೆ ಅಂದರೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಫಸ್ಟ್ ಜಸ್ಟ್ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದು ಒಂದು ಚಾನಲ್ ಓಪನ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇವಾಗ ನೀವು ಕುಕ್ಕಿಂಗ್ ಆಗಿರ್ಬೋದು ಅಥವಾ ಬೇರೆ ನಿಮಗೆ ಯಾವುದೇ ಇಚ್ಛ ಇದಿರಲಿ ಮಾಡಿಕೊಂಡು ಖಂಡಿತವಾಗ್ಲೂ ಇದನ್ನು ಮುಂದುವರಿರಿ. ಅದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ನೀವು ಇಷ್ಟಪಟ್ಟು ಮಾಡಬೇಕು. ಈಗ ನಾವು ಒಂದು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಾನು ತುಂಬ ಇಷ್ಟಪಟ್ಟು ಮಾಡಿದಾಗ ಅದರಿಂದ ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದಿದೆ. ನಾವು ಯಾವಾಗ ಅದನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡಿಕೊಂಡು ಇದು ಆಗಲ್ಲ ಅನ್ನೋದ್ರೆ ಅದು ಖಂಡಿತವಾಗ್ಲೂ ಯಾವುದೇ ಕೆಲಸ ಆಗಲಿ ಸಕ್ಸಸ್ ಆಗಲ್ಲ. ಮತ್ತು ಪ್ರತಿಯೊಂದರಲ್ಲೂ ಕಷ್ಟ ಅನ್ನೋದಿದೆ. ಈಗ ನನಗೆ ಅನಿಸುತ್ತೆ, ಇವಾಗ ನಾನು ಅಡುಗೆ ಈಗ ನಾರ್ಮಲ್ ನಾವು ಮನೆಗೆ ಅಡುಗೆ ಮಾಡೋದೇ ಬೇರೆ ಥರ, ಈಗ ವೀಡಿಯೋಗೆ ಮಾಡಬೇಕು ಅಂದರೆ ತುಂಬಾ ಟೈಮ್ ಬೇಕು, ಪೇಷನ್ಸ್ ಬೇಕು. ಇವಾಗ ಪೇಷನ್ಸ್ ಅಂದರೆ ಈಗ ಒಂದು ವೀಡಿಯೋ ಮಾಡಬೇಕಂದ್ರೆ 1 hour 1.5 hour ಆಗಿಬಿಡುತ್ತೆ. ಎಷ್ಟು ಈಗ ಸ್ವಲ್ಪ ಈ ಕಾಲು ನೋವು ಬರುತ್ತೆ, ಈ ಥರ ತುಂಬ ಕನ್ಸರ್ನ್ಸ್ ಇರುತ್ತೆ. ಬಟ್ ಏನಂದರೆ ಅದನ್ನೆಲ್ಲ ನಾವು ಬಿಟ್ಟು ಮುಂದೆ ಹೋಗಬೇಕು. ಆವಾಗಲೇ ನಮಗೆ ಆ ಖುಷಿ ಅನ್ನೋದು ಸಿಗೋದು, ಆ ಸಕ್ಸಸ್ ಅನ್ನೋದು ಸಿಗಬೇಕಂದ್ರೆ. ಒಂದು ನೀವೇನಂದರೆ ಒಳ್ಳೆಯದನ್ನು ಆಲೋಚನೆ ಮಾಡಿಕೊಂಡು ನಾವು ಒಳ್ಳೆಯದನ್ನು ಥಿಂಕ್ ಮಾಡ್ಕೊಂಡು ಮುಂದೆ ಹೋದರೆ ಯಾವುದು ನಮ್ಮ ಕೈಲಿ ಸಾಧ್ಯವಾಗಲ್ಲ ಅಂತ ಯಾವುದೂ ಇಲ್ಲ. ಎಲ್ಲ ಪ್ರತಿಯೊಂದು ನಾವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ನಾವು ಮಾಡ್ಬೋದು ಅನ್ನೋದಕ್ಕೆ ಚಿಕ್ಕದಾಗಿ ಒಂದು ನನ್ನದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಫಸ್ಟು ಇದನ್ನು ನಾನು ಈಗ ನಾನು ಮಾಲ್ಟ್ ಪೌಡರ್ ಶುರು ಮಾಡಿದೆ ಅಲ್ವ, ಇದನ್ನು ನಾನು ಮನೆಗೆ ಮಾಡ್ಕೊತಾ ಇದ್ದೆ. ಇವಾಗ ನಮ್ಮ 3 ಜನಕ್ಕೆ ಮತ್ತು ಮನೆಯವರಿಗೆ ಈ ಥರ ಒಂದು 10 kg ಥರ ಮಾಡಿ ಇಟ್ಕೊತಾ ಇದ್ದೆ. ಈಗ ನನ್ನ ಫ್ರೆಂಡ್ ಯಾರೋ ಒಬ್ರು ಹೇಳಿದ್ರು, ಈ ಥರ ಶಿಲ್ಪ ನೀನು ಮಾಡ್ತಾ ಇದೀಯಲ್ವಾ, ಇದು ಈಗ ನಮಗೂ ಟೈಮ್ ಇಲ್ಲ, ಮಾಡ್ಕೊಳ್ಳೋಕ್ಕಾಗಲ್ಲ, ತುಂಬ ನಮಗೂ ಹೆಲ್ಪ್ ಆಗುತ್ತೆ ಅನ್ನೋದು. ಆವಾಗ ಆ ಥರ ನಾನು ಶುರು ಮಾಡಿದ್ದು. ಜಸ್ಟ್ ಇನ್ನೂ ಒಂದು 5-6 ಮಂತ್ ಅಷ್ಟೇ ನಾನು ಅಂದರೆ ಅದನ್ನು ನಾನು ಬೇರೆಯವ್ರಿಗೆ ಕೊಡಲಿಕ್ಕೆ ಶುರು ಮಾಡಿರೋದು. ಸೊ ಅವಾಗ ಏನು ಮಾಡಿದೆ, ನಮ್ಮ ನೇಬರ್ಸೇ ಆಗಲಿ ನನ್ನ ಫ್ರೆಂಡ್ ಸರ್ಕಲಲ್ಲಿ ಗೊತ್ತಿರೋರಿಗೆ ನಾನು ಕೊಡಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ಅವು ಪ್ರತಿಯೊಬ್ಬರೂ ತಗೊಂಡವರೇ ಆಗಲಿ ಅಥವಾ ಅದನ್ನು ಯೂಸ್ ಮಾಡಿದವರು ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ತಗೊಂಡ್ರು. ಆವಾಗ ನನಗೂ ಅಷ್ಟೇ, ಈಗ ನಾನು ಕೊಡಬೇಕಂದ್ರೂ ಅದನ್ನ ಪ್ರೀತಿಯಿಂದ ಕೊಟ್ಟಾಗ ಅವರು ಅದನ್ನು ಅದೇ ಥರ ಸ್ವೀಕರಿಸಿದಾಗ ಅದು ಇಬ್ರಿಗೂ ಖುಷಿ ಇರುತ್ತೆ. ಮೇಯ್ನಾಗಿ ಅದು ನಮಗೆ ಬೇಕಾಗಿರೋದು. ಈಗ ನಾವು ಯಾವುದೇ ಬಿಸ್ನೆಸ್ ಮಾಡಲಿ, ಅದು ದೊಡ್ಡದೇ ಇರಲಿ ಚಿಕ್ಕದೇ ಇರಲಿ, ಅದು ಪ್ರಶ್ನೆ ಬರಲ್ಲ. ನಾವು ಅದನ್ನು ಪ್ರೀತಿಯಿಂದ ಕೊಟ್ಟಾಗ ಅದು ಅವರಿಗೆ ಅದರಿಂದ ಏನಾದರೂ ಒಳ್ಳೇದಾಗಬೇಕು. ಈಗ ಒಳ್ಳೇದಂದರೆ ಅವ್ರ ಆರೋಗ್ಯನೇ ಆಗಲಿ, ಏನೋ ಒಂದು ತಕ್ಕ ಮಟ್ಟಿಗೆ. ಇವಾಗ ನಾವು ತುಂಬ ಅಂದರೆ 100% ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ತಕ್ಕ ಮಟ್ಟಿಗೆ ಅವರಿಗೆ ಈಗ ಯಾವುದೋ ಒಂದು ಈಗ ಮನೆಯಿಂದ ನಾನು ಒಂದು ಒಳ್ಳೆಯದು ಹೋಮ್ ಮೇಡ್ ಇದನ್ನು ಮಾಡಿ ಕೊಡ್ತಾ ಇದ್ದೀನಲ್ವ, ಅದರಿಂದ ಯೂಸ್ ಆಗ್ತಾ ಇದೆ ಅನ್ನೋದು ನಮಗೆ ಅದರಿಂದ ಎಷ್ಟು ಖುಷಿ ಆಗುತ್ತಲ್ವ. ಈಗ ಇದನ್ನು ತುಂಬ ಏಜ್ ಆಗಿರೋರೆಲ್ಲ ತಗೊತಾ ಇದ್ದಾರೆ. ಇವನ್ ನಾನೇ ತುಂಬ ಜನಕ್ಕೆ ನಾನೇ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ಈಗ ಅದು ನನಗೆ ಖಂಡಿತವಾಗ್ಲೂ ಅದ್ರಲ್ಲಿ ಮುಜುಗರ ಇಲ್ಲ. ಈಗ ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಅದನ್ನು ಅಯ್ಯೋ ನಾನೇ ಯಾಕೆ ಕೊಡಲಿ ಅಥವಾ ಅವ್ರ ಮನೆ ಹತ್ರ ನಾನೇ ಯಾಕೆ ಹೋಗಲಿ, ಅದು ಯಾವತ್ತೂ ಯಾರಿಗೂ ಇರಬಾರ್ದು. ಈಗ ನಾವು ನಮ್ಮ ಮಾಡ್ತೀವಿ, ಮನಸ್ಸಿಂದ ನಾವು ಮಾಡ್ತೀವಿ ಅಂದಾಗ ಅದು ತಪ್ಪಿಲ್ಲ, ನನ್ನ ಪ್ರಕಾರ ಅದು ತಪ್ಪಿಲ್ಲ. ಹಾಗಾಗಿ ನನಗೇನು ಅನ್ಸೋದು ಇಲ್ಲ. ಈಗ ನಾನು ಖಂಡಿತವಾಗಿ ತುಂಬ ಈಗ ಏಜ್ ಆಗಿರೋರೆಲ್ಲ ಅವರಿಗೆ ಬರೋಕ್ಕಾಗಲ್ಲ. ಈಗ ಅದನ್ನು ಹಂಗಾಗಿ ನಾನೇ ಖುಷಿಯಿಂದ ಅಮ್ಮ ನೀವು ಬೇಡ ಬರೋದು, ನಾನೇ ಬರ್ತೀನಿ ಅಂತ ಮನೆಗೆ ನಾನೇ ತೊಗೊಂಡೋಗಿ ಕೊಡ್ತೀನಿ. ಅದರಿಂದ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಈಗ ಅವ್ರು ಖುಷಿ ಪಡ್ತಾರಲ್ವ, ಅದರಲ್ಲಿ ನಮಗೆ ತುಂಬಾ ತೃಪ್ತಿ ಅನ್ನೋದು ಸಿಗುತ್ತೆ. ಈಗ ಇದು ಈ ಥರ ಸಕ್ಸಸ್ ಆಗಬೇಕು ಅಂದರೆ ಇದು ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಆಗಲಿ ಅಥವಾ ಫ್ರೆಂಡ್ಸು ಮತ್ತು ನಮ್ಮ ನೇಬರ್ಸೇ ಆಗಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ನಾನು ಒಂದು thanks ಹೇಳಬೇಕು. ಈಗ ಮೊದಲು ನಾನು ಇದು ನಾನು ಹೇಳ್ಬೇಕಂದ್ರೆ ಎರಡನೇ ಚಾನಲ್ ಇದು. ಫಸ್ಟು ಒಂದು ಚಾನಲ್ ಇತ್ತು, ಅದು ವಾಯ್ಸ್ ಕೊಡ್ತಾ ಇರಲಿಲ್ಲ, ಅದು ಕುಕ್ಕಿಂಗ್ ಚಾನಲ್, ಬಟ್ ಆದರೆ ಅಷ್ಟು ಸಕ್ಸಸ್ ಆಗಲಿಲ್ಲ ಅದು. ಹಾಗಾಗಿ ನಾನು ಕೂರಲಿಲ್ಲ ಮತ್ತು ಇಲ್ಲ ಪರವಾಗಿಲ್ಲ, ಟೈಮ್ ತುಂಬ ಟೈಮ್ ತೊಗೊಳುತ್ತೆ. ಇವನ್ ಒನ್ ಅವರ್ ಸಾರಿ 1 year 1.5 ಇಯರೇ ಆಗೋಯ್ತು ನಂದು. ಆದ್ರೂ ನಾನು ಅದು ಪೇಷನ್ಸಿಂದ, ಅಂದರೆ ನಮ್ಗೆ ಯಾವತ್ತೂ ನಮಗೆ ತಾಳ್ಮೆ ಇರುತ್ತಲ್ವ, ಆ ತಾಳ್ಮೆ ಇದ್ದರೆ ಖಂಡಿತವಾಗ್ಲೂ ಅದ್ರ ಹಿಂದೆ ಸಕ್ಸಸ್ ಅನ್ನೋದು ಇರುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಷ್ಟೇ. ಮತ್ತೆ ಬಿಡಲಿಲ್ಲ ನಾನು ಕನ್ನಡದಲ್ಲೇ ಮಾಡಬೇಕು, ವಾಯ್ಸ್ ಕೊಡಬೇಕು. ಒಂದು ಈಗ ನನ್ನ ಮುಖನೂ ತೋರಿಸಲ್ಲ, ಸೊ ಹಾಗಾಗಿ ನನಗೆ ವಾಯ್ಸು ಅಂದರೆ ಹೇಗೆ ಬರುತ್ತೋ, ನಾ ಅದನ್ನೇನು ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೋ, ನಾನು ಏನು ತಪ್ಪು ಮಾತಾಡ್ತೀನೋ ಅನ್ನೋದು ಕೆಲವೊಂದು ನನಗೆ ಅದು ನೆಗೆಟಿವ್ ಥಾಟ್ಸ್ ಅನ್ನೋದಿತ್ತು. ಸೊ ಯಾವಾಗ ನಾನು ಅದರಿಂದ ಹೊರಗಡೆ ಬಂದೆ ಅಲ್ವಾ, ಸೊ ಹೊರಗಡೆ ಬಂದು ಪರವಾಗಿಲ್ಲ, ಈಗ ಎಲ್ಲರೂ ಕಲಿತೀವಿ, ಯಾರೂ ಕಲ್ತ್ಬಿಟ್ಟು ಯಾರೂ ಏನು ಮಾಡಲ್ಲ, ಎಲ್ಲರೂ ತಪ್ಪು ಮಾಡ್ತೀವಿ, ಅದನ್ನು ನಾವು ತಿದ್ಕೋಬೇಕು. ಸೊ ಅದನ್ನು ನಾನು ಯೋಚನೆ ಮಾಡಿಕೊಂಡು ಮುಂದೆ ನುಗ್ಗಿದೆ. ಸೊ ಖಂಡಿತವಾಗ್ಲೂ ಆವಾಗ ಅನ್ನಿಸ್ತು ನನಗೆ, ಓ ಇದು ನನಗೆ ಸಕ್ಸಸ್ ಆಗ್ತಾ ಇದೆ ಅಂತ ಆವಾಗ ನನಗೆ ಅದು ಫೀಲ್ ಆಯಿತು. ಈಗ ಅನಿಸುತ್ತೆ, ಈಗ ತುಂಬ ಜನ ಈಗ ಇದರಿಂದ ನಾನು ಮಾಲ್ಟ್ ಪೌಡರೇ ಆಗಲಿ ಈ ಥರ ಎಲ್ಲ ಮಾಡಿಕೊಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆಯಲ್ವಾ. ಆಗ ಅವ್ರು ಅಂತಾರೆ, ಅಟ್ಲೀಸ್ಟ್ ನೀನು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ನಿಜವಾಗ್ಲೂ ಅದನ್ನು ಖುಷಿ ಆಗುತ್ತೆ. ಸೊ ಅವ್ರು ಅಂದರೆ ಆ ವರ್ಡನ್ನು ಅವ್ರು ಹೇಳ್ತಾರಲ್ವ, ಅದರಿಂದ ನಮಗೆ ಅದು ಎಷ್ಟು ನಮಗೆ ತೃಪ್ತಿ ಸಿಗುತ್ತೆ ಅಂದರೆ, ಅದು ಈಗ ನಾವು ಎಷ್ಟೇ ದುಡ್ಡು ಅರ್ನ್ ಮಾಡಲಿ ಅದು ನಮಗೆ ಲೆಕ್ಕಕ್ಕೆ ಬರಲ್ಲ. ಅವ್ರು ಹೇಳ್ತಾರಲ್ವ, ಆ ಮಾತಿಂದನೇ ನಮಗೆ ತುಂಬಾ ಮನಸ್ಸಿಗೆ ಸಂತೋಷ ಆಗುತ್ತೆ. ನಂದು ಏನೊಂದು ಒಂದು ಆಸೆ ಅಂದರೆ, ಒಂದಷ್ಟು ಜನ ಹೆಣ್ಮಕ್ಳಿಗೆ ತುಂಬ ಅಂದರೆ ಅವರಿಗೆ ತುಂಬ ನೆಸೆಸಿಟಿ ಇರುತ್ತಲ್ವ, ಅಂಥ ಒಂದು ಹೆಣ್ಮಕ್ಳಿಗೆ ಏನಾದರೂ ನನ್ನ ಕೈಲಿ ಆದಷ್ಟು ಒಂದು ಕೆಲಸ ಅಥವಾ ಯಾವುದೋ ಒಂದು ಪುಟ್ಟದಾಗಿ ಅವರಿಗೆ ಒಂದು ಕೆಲಸಗಳನ್ನ ಕೊಟ್ಟು ಅವ್ರಿಗೂ ಒಂದು ಸಹಾಯ ಆಗಬೇಕು ಅನ್ನೋದು, ಒಂದು ಎಂಟರ್ಪ್ರಿನರ್ ಆಗಿ ಒಂದು ಬೆಳೆಸಬೇಕು ಒಂದು ಕಂಪ್ನಿನ ಅನ್ನೋದು ತುಂಬ ಆಸೆ ಇದೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದ ಇದ್ದರೆ ಇದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ, ಹೆಲ್ಪ್ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರಿಗೂ ಕೆಟ್ಟದನ್ನು ಮಾಡಬೇಡಿ, ಒಳ್ಳೆ ಆಲೋಚನೆಗಳಿರಲಿ, ಒಳ್ಳೆಯದನ್ನು ಬಯಸಿ. ಮತ್ತು ತುಂಬ ಮಾತಾಡೋದು ಬೇಡ, ಮತ್ತು ನಿಮಗೂ ಬೋರ್ ಆಗುತ್ತೆ, ನಾನು ಏನಿದು ಇವಳು ಇಷ್ಟೊಂದು ಮಾತಾಡ್ತಾಳೆ ಅಂತ ಅನ್ನಿಸ್ಕೋಬಾರ್ದು. ಹಾಗಾಗಿ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಒಳ್ಳೆ ಕಮೆಂಟ್ ಮಾಡಿ, ದಯವಿಟ್ಟು ಬೇಡದೇ ಇರೋ ಕಮೆಂಟ್ಸ್ ಎಲ್ಲ ಮಾಡಿ, ಯಾರ ಮನ್ಸಿಗೂ ನೋವು ಮಾಡಬೇಡಿ. ಇದ್ರ ಉದ್ದೇಶ ಏನಂದರೆ, ಈಗ ನಾವು ಮನೇಲೇ ಇದ್ಕೊಂಡು ನಾವು ಒಳ್ಳೆ ಥರದಲ್ಲಿ ನಾವು ದುಡ್ಡನ್ನು ಯಾವ ಥರ ಬೇಕಾದ್ರೂ ನಾವು ಅರ್ನ್ ಮಾಡ್ಬೋದು ಅನ್ನೋದು ಒಂದು ನಂದು ಇಂಟೆನ್ಷನ್ ಇತ್ತು. ಯಾಕೆಂದರೆ ನನಗೂ ಏನೂ ಗೊತ್ತಿರಲಿಲ್ಲ, ನಾನು ಪ್ರತಿಯೊಂದನ್ನು ಕಲಿತು ಮಾಡೋದ್ರಿಂದ ಇದು ತುಂಬ ಜನಕ್ಕೆ ಹೆಲ್ಪ್ ಆಗಬೇಕು ಅನ್ನೋದು ನನ್ನದೊಂದು ಆಸೆ. ಫ್ರೆಂಡ್ಸ್ ಯಾರಿಗಾದರೂ ಮಾಲ್ಟ್ ಪೌಡರ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.